ಒಂದು ಸಣ್ಣ ಹೋಟೆಲಲ್ಲಿ ಕೆಲಸ ಮಾಡಿಕೊಂಡು ಒಂದು ಚಿಕ್ಕ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು 30 ವರ್ಷದ ಗಣೇಶ್ ಇರುವ ಮನೆಗೆ ಅವರ ತಾಯಿ ಶಾರದಾ ಬಂದ್ರು. ಅದು ತುಂಬಾ ಸಣ್ಣದಾದ ಮನೆ. ಒಂದು ಕಡೆ ಗಣೇಶ್ ಬಟ್ಟೆಗಳಿದ್ದವು, ಇನ್ನೊಂದು ಕಡೆ ಚಾಪೆ, ಕುರ್ಚಿ ಅಂತ ಸ್ವಲ್ಪ ವಸ್ತುಗಳು ಕೂಡ ಇದ್ದವು. ಒಂದು ಸಣ್ಣ ಗ್ಯಾಸ್ ಒಲೆಯಲ್ಲಿ ಅಡಿಗೆ ಮಾಡಿಕೊಂಡಿದ್ದ. ಅದನ್ನು ನೋಡಿ ಶಾರದಮ್ಮನಿಗೆ ತುಂಬಾ ದುಃಖವಾಯಿತು. ಗಣೇಶ ಹಾಗೆ ಕರೆದಾಗ ತನ್ನ ತಾಯಿಯನ್ನು ನೋಡಿ ಗಣೇಶ್ ಸಂತೋಷಪಟ್ಟ. ಬನ್ನಿ ಅಮ್ಮ, ಇವಾಗ ಬರ್ತಿದ್ದೀರಾ? ಹೌದಪ್ಪ. ಚೆನ್ನಾಗಿದ್ದೀರಮ್ಮ? ಚೆನ್ನಾಗಿದ್ದೀನಪ್ಪ. ಅಮ್ಮ, ನಿಂತ್ಕೊಂಡೇ ಮಾತಾಡ್ತಾ ಇದ್ದೀರಾ, ಬನ್ನಿ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳಿ ಹಾಗೆ ಅಂತ ಅಲ್ಲೇ ಇರುವ ಕುರ್ಚಿಯನ್ನು ತೋರಿಸಿದ. ಶಾರದಾ ಅಲ್ಲಿ ಕೂತ್ಕೊಂಡು ತಂಗಿಯ ಬಗ್ಗೆ ಹೇಳಿ ಚಿಂತೆ ಮಾಡ್ತಿದ್ರು. ತಂಗಿ ಇನ್ನು ನಮ್ಮನೆಲ್ಲೇ ಇದ್ದಾಳಮ್ಮ ಹಾಗೆ ಅಂತ ಕೇಳಿದಾಗ ಶಾರದಮ್ಮ ಕಣ್ಣೀರಾಕುತ್ತಾ, ಹೌದಪ್ಪ, ನಮ್ಮನೆಲ್ಲೇ ಇದ್ದಾಳೆ. 1 ಲಕ್ಷ ರೂಪಾಯಿನ ತರದಿದ್ರೆ ನೀನು ನಿನ್ ಮನೆಯಲ್ಲೇ ಇರುವಂತ ಅಳಿಯಂದ್ರು ಇಲ್ಲೇ ಬಿಟ್ಟಿದ್ದಾರೆ ತಂಗಿನ. ಹೀಗೆ ತಾಯಿ ಹೇಳಿದಾಗ ಗಣೇಶ್ ಕೂಡ ಕಣ್ಣೀರಾಕುತ್ತಾ ದುಃಖದಿಂದ, ನಾನ್ ಕೂಡ ತಂಗಿಗೋಸ್ಕರ ಏನೇನೋ ಮಾಡ್ತಾ ಇದ್ದೀನಮ್ಮ, ಆದ್ರೆ ದುಡ್ಡು ಮಾತ್ರ ಕೈಗೆ ಬರ್ತಿಲ್ಲ. ಇಷ್ಟು ಮೊತ್ತದಲ್ಲಿ ಸಾಲ ಕೊಡ್ಬೇಕಾದ್ರೆ ಏನಾದ್ರೂ ಅಡ ಇಟ್ಟು ತಗೊಂಡೋಗಿ ಅಂತ ಹೇಳ್ತಾರೆ. ಅಡ ಇಡ್ಲಿಕ್ಕೆ ಕೂಡ ನಮ್ ಜೊತೆ ಯಾವ ವಸ್ತು ಕೂಡ ಇಲ್ವಲ್ಲಪ್ಪ, ಮತ್ತೆ ಹೇಗಪ್ಪ ಹಣ ಸಿಗುತ್ತೆ? ಹೇಗಾದ್ರೂ ಮಾಡಿ ಹಣ ಕೇಳಪ್ಪ, ನಾನು ನಿಮ್ ತಂದೆ ಸಾಯುವ ತನಕ ಅವ್ರ ಮನೇಲಿ ಜೀತ ಕೆಲಸ ಮಾಡ್ಕೊಂಡೇ ಇರ್ತೀವಿ. ಹಾಗೆ ಎಲ್ಲ ಅವ್ರ ಜೊತೆ ಹೇಳಕ್ಕಾಗಲ್ಲಮ್ಮ, ನಾನು ಓದಿದ್ದು ದೊಡ್ಡ ವಿದ್ಯಾಭ್ಯಾಸ ಅಲ್ಲ, ಏನೋ ಸಣ್ಣದಾಗಿ ಓದಿದ್ದೀನಿ. ಸಂಬಳ ಕೂಡ ಏನು ದೊಡ್ಡ ಸಂಬಳ ಅಲ್ಲ, ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಸಣ್ಣ ಪುಟ್ಟ ಸಂಬಳನೇ ಬರ್ತಾ ಇದೆ. ನೀನು ನಮಗೆ ಕಳಿಸ್ತಾ ಇರುವ ಹಣವನ್ನು ಕೂಡ ನಾವು ಖರ್ಚು ಮಾಡದೆ ಪೋಸ್ಟ್ ಆಫೀಸ್ ಅಕೌಂಟಲ್ಲಿ ಹಾಕಿಡ್ತಾ ಇದ್ದೀವಿ. ನಮ್ಮ ಅರ್ಜೆಂಟಿಗೆ ಬೇಕು ಅಂತ ಅದನ್ನ ಹಾಗೇನೆ ಕೂಡಿಡ್ತಾ ಇದ್ದೀವಿ. ನಾನು ಹಣದ ಬಗ್ಗೆ ಏನೂ ಕೇಳಲಿಲ್ಲ ಅಲ್ಲಮ್ಮ. ನೀನು ಕೇಳದಿದ್ರೂ ಹೇಳುವ ಕರ್ತವ್ಯ ನಮಗೆ ಇದೆ ಅಲ್ವಪ್ಪ. ನಾನು ಕೂಡಿಟ್ಟ ಹಣ 50,000 ಆಗಿದೆ. ಇನ್ನೊಂದು 50,000 ಒಂದು ವಾರದಲ್ಲಿ ಸಿಕ್ಬಿಟ್ರೆ ತಂಗಿನ ಕಳಿಸ್ಬೋದು. ಆ ಮಾತನ್ನು ಕೇಳಿ ಗಣೇಶ್ ತುಂಬಾನೇ ಆಶ್ಚರ್ಯಪಟ್ಟ. ಅಮ್ಮ, ಒಂದು ವಾರದಲ್ಲಿ 50,000 ಅಂದ್ರೆ ಸಾಧಾರಣವಾದ ವಿಷಯವಲ್ಲ. ನಿನ್ನ ಭಾವ ನಮಗೆ ಒಂದು ವಾರನೇ ಟೈಮ್ ಕೊಟ್ಟಿರೋದು. ಒಂದು ವಾರದಲ್ಲಿ ಹಣ ಕೊಡದಿದ್ರೆ ತಂಗಿನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾರಂತೆ. ಆದ್ರೆ ನಮ್ಮನೇಲೆ ತಂಗಿನ ಇಟ್ಕೊಳಕ್ಕೆ ಹೇಳಿ ಹೋಗಿದ್ದಾರೆ. ಹಾಗೆ ಹೇಳಿದಾಗ ಗಣೇಶಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಶಾರದಾ ಕೂಡ ಏನು ಮಾತನಾಡದೆ ಮೌನವಾಗಿದ್ಲು. ಸ್ವಲ್ಪ ಸಮಯದ ನಂತರ, ಅಪ್ಪ ರಮೇಶು, ನಾನು ಹೊರಡ್ತೀನಿ, ಕೊನೆ ಬಸ್ಸಿಗೆ ಟೈಮ್ ಆಗುತ್ತೆ. ತಂಗಿಯ ಬಗ್ಗೆ ಹೇಳಿ ಬರ್ಲಿಕ್ಕೆ ನಿಮ್ ತಂದೆ ಹೇಳಿದ್ರು. ಸರಿ, ನಾನು ಹೊರಡ್ತೀನಿ, ನೀನು ಹುಷಾರಾಗಿರು. ಊಟ ಇದೆ, ಊಟ ಮಾಡಿ ಹೋಗಿ. ಸಾರಿಲ್ಲ, ಏನಾದ್ರೂ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೋದಲ್ವಾ? ಬೇಡ ಕಣಪ್ಪ, ಆ ಊಟ ಇದ್ರೆ ರಾತ್ರಿಗೆ ನಿನಗೆ ಒಂದೊತ್ತಿಗೆ ಆಗುತ್ತೆ. ನಾನು ಮನೆಗೋಗಿ ಊಟ ಮಾಡ್ಕೋತೀನಿ. ಹಾಗೆ ಹೇಳಿ ಶಾರದಮ್ಮ ಅಲ್ಲಿಂದ ಹೊರಟೋದ್ರು. ಗಣೇಶ್ ಮಾತ್ರ ಚಿಂತೆ ಮಾಡುತ್ತಾ ಆಲೋಚನೆ ಮಾಡ್ಕೊಂಡೇ ಕೂತಿದ್ದ. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ತನ್ನ ಪ್ರೇಯಸಿಯನ್ನು ನೋಡಲು ಗಣೇಶ್ ಸಿಟಿಯಲ್ಲಿರುವ ಒಂದು ಪಾರ್ಕಲ್ಲಿ ಕೂತ್ಕೊಂಡಿದ್ದ. ಅಷ್ಟರಲ್ಲಿ ಅವನ ಗೆಳೆಯ ಒಂದು ನ್ಯೂಸ್ ಪೇಪರ್ ಅನ್ನು ತೆಗೆದುಕೊಂಡು ಅವನ ಬಳಿ ಬಂದ. ಅವನನ್ನು ನೋಡಿ ಮುಖವನ್ನು ತಿರುಗಿಸಿಕೊಂಡ ಗಣೇಶ್, ಮುಖನ ಹಾಗೆ ತಿರುಗಿಸ್ಕೋಬೇಡ ಕಣೋ, ನನಗೇನು ದುಡ್ಡು ಬೇಡ, ನನಗೇನು ನಿನ್ನ ತರ ಲಕ್ಷ ರೂಪಾಯಿ ಸಾಲ ಇಲ್ಲ.
ಲೇ ವಾಸು, ನಾನ್ ಮೊದ್ಲೇ ಬೇಜಾರಲ್ಲಿದ್ದೀನಿ. ಬಂದ ವಿಷಯ ಏನು ಅಂತ ಹೇಳೋ. ಏನಾದ್ರೂ ಇದ್ರೆ ಆಮೇಲೆ ಮಾತಾಡೋಣ. ಅಲ್ಲ ಕಣೋ ಗಣೇಶ್, ಒಂದು ಒಳ್ಳೆ ವಿಷಯ ಹೇಳೋಣ ಅಂತಾನೆ ಬಂದೆ. ನಾನ್ ಮಾತ್ರ ಈ ವಿಷಯ ಹೇಳಿದ್ರೆ ಆ ವಿಷಯ ಕೇಳಿ ನೀನು ಸಂತೋಷ ಪಡ್ತೀಯ. ನನ್ನ ಕಷ್ಟ 10 ರೂಪಾಯಿಯಲ್ಲಿ ಸರಿಯಾಗುವ ಕಷ್ಟ ಅಲ್ಲ ಕಣೋ, ಲಕ್ಷ ರೂಪಾಯಿಯಲ್ಲಿ ಸರಿಯಾಗುವ ದೊಡ್ಡ ಕಷ್ಟ. ಅದೇ ಕಣೋ ನಾನು ಹೇಳೋದು, ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಲಿಕ್ಕೆ ಈ ಪೇಪರ್ ನಿನಗೆ ಒಂದು ಅವಕಾಶ ಕೊಡ್ತಾ ಇದೆ. ಮೊದಲು ಈ ನ್ಯೂಸ್ನ ಓದಿ ನೋಡು. ಆಗ ಗಣೇಶ್ ಆ ಪೇಪರಲ್ಲಿ ಬಂದ ನ್ಯೂಸನ್ನು ಓದಲಾರಂಭಿಸಿದ. ಈ ಫೋಟೋದಲ್ಲಿರುವ ಮಹಿಳೆಯ ಹೆಸರು ಶಾರದಾ. ಇವರಿಗೆ 50ರಿಂದ 55 ವರ್ಷ. ಇವರನ್ನು ನೋಡಿಕೊಳ್ಳಲು ಗಂಡ ಹೆಂಡತಿ ಬೇಕಾಗಿದ್ದಾರೆ. ಅವರಿಗೆ 2 ದಿನಕ್ಕೆ ಅವರನ್ನು ನೋಡಿಕೊಳ್ಳಲು 1 ಲಕ್ಷ ಸಂಬಳವಾಗಿ ಕೊಡಲಾಗುತ್ತೆ. ಆಸಕ್ತಿ ಇರುವವರು ಈ ಕೆಳಗಿನ ನಂಬರಿಗೆ ಸಂಪರ್ಕಿಸಿ. 2 ದಿನಕ್ಕೆ 1 ಲಕ್ಷ ಸಂಬಳ ಬರುತ್ತೆ. ಅದೃಷ್ಟ ನಿಮ್ಮದಾಗಿಸಿಕೊಳ್ಳಿ. ಏನಪ್ಪಾ ಗಣೇಶ್, ವಿಷಯ ನಿನ್ಗೆ ಅರ್ಥ ಆಯ್ತಾ? ನನಗೆ ಅರ್ಥ ಆಯ್ತು ಕಣೋ, ಆದ್ರೆ ನೀನು ಅರ್ಥ ಮಾಡ್ಕೊಳ್ಳುವ ಒಂದು ವಿಷಯ ಇದೆ. ನನಗೆ ಇನ್ನೂ ಮದುವೆ ಆಗಿಲ್ಲ ಕಣೋ, ನಿನಗೆ ಗೊತ್ತಿಲ್ವಾ? ಅದು ನಮಗೆ ತಾನೇ ಗೊತ್ತು, ಆ ಮನೆಯವರಿಗೆ ಮದುವೆ ಆಗಿಲ್ಲ ಅಂತ ಗೊತ್ತಾ? ಕೀರ್ತಿನ ಒಪ್ಪಿಸು, ಗಂಡ ಹೆಂಡತಿಯಾಗಿ ಆ ಮನೆಗೆ ಹೋಗಿ ಕೆಲಸ ಮಾಡಿ ಸಂಬಳವನ್ನು ತಗೋ. ಆ ವಯಸ್ಸಾದವರನ್ನು ನೋಡಿಕೊಂಡು ಆ ಲಕ್ಷ ರೂಪಾಯಿಯಲ್ಲಿ ನನ್ನ ತಂಗಿಯ ಜೀವನವನ್ನು ನೋಡ್ಬೋದು. ನಾನು ಒಂದು ಟೀ ಅಂಗಡಿ ಇಟ್ಕೋಬೋದು. ಹೀಗೆ ಉಳಿದ ಹಣದಲ್ಲಿ ತಂದೆ ತಾಯಿ ಕೀರ್ತಿಯನ್ನು ಕೂಡ ನೋಡ್ಕೋಬೋದು. ನಿನಗೆ ವಿಷಯ ಅರ್ಥ ಆಯ್ತು ಅಂತ ನನಗೆ ಗೊತ್ತಾಯ್ತು. ಆಯ್ತು, ಹೋಗಿ ಬಾ, ನಾನಿನ್ನು ಹೊರಡ್ತೀನಿ. ನಿನ್ನ ಜೀವನ, ನಿನ್ನ ತಂಗಿಯ ಜೀವನ ಎರಡೂ ನಿನ್ನ ಕೈಯಲ್ಲಿದೆ. ಹಾಗೆ ಹೇಳಿ ವಾಸು ಅಲ್ಲಿಂದ ಹೊರಟೋದ. ಗಣೇಶ್ ಕೂತು ಯೋಚನೆ ಮಾಡಲಾರಂಭಿಸಿದ. ಈ ಪೇಪರಲ್ಲಿ ಬಂದ ನ್ಯೂಸು ಚೆನ್ನಾಗಿದೆ. ನನ್ನ ಫ್ರೆಂಡು ವಾಸು ಹೇಳಿದ ವಿಷಯ ಕೂಡ ಚೆನ್ನಾಗಿದೆ. ಆದ್ರೆ ಕೀರ್ತಿ ಒಪ್ಪಬೇಕಲ್ಲ. ಹಾಗೆ ಒಪ್ಪಿಕೊಂಡ್ರೆ ನಾನು ಅದೃಷ್ಟವಂತ, ಇಲ್ಲದಿದ್ರೆ ಈ ಕಷ್ಟ ಕಡಿಮೆ ಆಗಲ್ಲ. ಹೀಗೆ ಆಲೋಚನೆ ಮಾಡ್ತಾ ಇರುವಾಗ ಅಲ್ಲಿಗೆ ಕೀರ್ತಿ ಬಂದ್ಲು. ಈ ನಡುವೆ ನಿಮಗೆ ನನ್ನ ಮೇಲಿರುವ ಪ್ರೀತಿ ಕಡಿಮೆಯಾಗಿದೆ. ಯಾಕೆ ಕೀರ್ತಿ? ಇನ್ನೇನ್ರಿ ಹೇಳ್ಬೇಕು ನಾನು? ದಿನದಿಂದ ದಿನಕ್ಕೆ ನಿಮ್ಗೆ ಬುದ್ಧಿಯೇ ಇಲ್ಲದ ಹಾಗೆ ಹೋಗ್ತಾ ಇದೆ. ನಿಮಗೆ ಎಷ್ಟು ಸಲ ಹೇಳಿದೀನಿ, ನಾನು ಕೆಲಸ ಮಾಡುವ ಶಾಲೆ ಹತ್ರ ಬನ್ನಿ, ಈ ರೀತಿ ಪಾರ್ಕಿಗೆಲ್ಲ ಬರಬೇಡಿ ಅಂತ. ಕೀರ್ತಿ, ನೀ ಕೋಪ ಪಡ್ಬೇಡ. ಮೊದ್ಲು ಈ ಪೇಪರಲ್ಲಿ ಬಂದ ನ್ಯೂಸನ್ನು ನೋಡು. ತಕ್ಷಣ ಕೀರ್ತಿ ಆ ನ್ಯೂಸ್ ಪೇಪರಲ್ಲಿ ಬಂದ ವಿಷಯವನ್ನು ಓದಿ ತಿಳಿದುಕೊಂಡು ಅರ್ಥ ಮಾಡಿಕೊಂಡು, ಓಹೋ, ಇವಾಗ ನಾವು ಗಂಡ ಹೆಂಡತಿಯಾಗಿ ಅಲ್ಲಿಗೆ ಹೋಗ್ಬೇಕಾ? ನನ್ನ ಚಿನ್ನ ವಿಷಯವನ್ನು ಓದಿ ಅರ್ಥ ಮಾಡ್ಕೊಂಡ್ಲು. ನನಗೆ ಅರ್ಥ ಮಾಡಿಸುವ ಕಷ್ಟ ಇಲ್ಲ. ಆದ್ರೆ ನಮಗೆ ಮದುವೆ ಆಗಿಲ್ಲ ಗಣಿ. ಆದ ಹಾಗೆ ಹೋಗೋದು. ಆದ ಹಾಗೆ ಏನು, ಮದ್ವೆ ಮಾಡ್ಕೊಂಡು ಆರಾಮವಾಗಿ ಹೋಗಿ ಕೆಲಸ ಮಾಡ್ಬೋದಲ್ವಾ? ತಂಗಿಯನ್ನು ಮನೇಲಿಟ್ಕೊಂಡು ನಾನು ಹೇಗೆ ಕೀರ್ತಿ ಮದ್ವೆಯಾಗೋದು? ಹಾಗೆ ಹೇಳಿದಾಗ ಕೀರ್ತಿ ಮೌನವಾಗಿ ಆಲೋಚನೆ ಮಾಡಿದ್ಲು. ಆ ನಂತರ, ಇಷ್ಟು ದಿನ ನೀನು ನನಗೆ ಎಷ್ಟೋ ಸಹಾಯ ಮಾಡಿದೀಯ. ಇವಾಗ ನನ್ನ ಜೊತೆ ಇದ್ಕೊಂಡು ಇದೊಂದು ಸಹಾಯವನ್ನು ಮಾಡು. ಇದ್ರಿಂದ ನಾವು ಚೆನ್ನಾಗಿರ್ಬೋದು, ನನ್ನ ತಂಗಿನೂ ಚೆನ್ನಾಗಿರ್ತಾಳೆ. ಬರುವ ಹಣದಲ್ಲಿ ನನ್ನ ತಂಗಿಯ ಜೀವನವನ್ನು ಸರಿಪಡಿಸಿಕೊಂಡು ಉಳಿದ ಹಣದಲ್ಲಿ ನಾವು ಒಂದು ಟೀ ಅಂಗಡಿ ಇಟ್ಕೊಂಡು ಜೀವನ ಮಾಡ್ಬೋದು. ನೀವ್ ಹೇಳೋದು ಏನೋ ಸರಿ ರೀ, ಆದ್ರೆ ನೀನೇನು ಚಿಂತೆ ಮಾಡಬೇಡ ಕೀರ್ತಿ. ಆ ವಯಸ್ಸಾದವರನ್ನು ನೋಡಿಕೊಂಡು ಆ 1 ಲಕ್ಷ ಸಂಬಳ ನಮಗೆ ಬರುವ ರೀತಿ ಆ ದೇವರು ನಮ್ಮನ್ನ ಕಾಪಾಡ್ತಾನೆ. ನಂಬಿಕೆಯಿಂದ ಅವರ ಮನೆಗೆ ಹೋಗೋಣ. ಮೊದಲು ಆ ಮನೆಗೆ ಹೋಗಿ ಅವರನ್ನು ನೋಡೋಣ. ಹೋಗೋದು ಸರಿ ರೀ, ಹೋಗ್ಬೇಕಾದ್ರೆ ಹೀಗೆ ಹೋಗ್ಲಿಕ್ಕಾಗಲ್ಲ, ತಾಳಿ ಕಾಲುಂಗುರ ಎಲ್ಲ ಬೇಕಲ್ವಾ? ಹೀಗೆ ಅವರಿಬ್ಬರು ಒಂದು ನಿಮಿಷವನ್ನು ಕೂಡ ವ್ಯರ್ಥ ಮಾಡದೆ ಹೋಗುವ ದಾರಿಯಲ್ಲಿ ತಾಳಿ ಉಂಗುರವನ್ನೆಲ್ಲ ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗಿ ಅದನ್ನು ಕಟ್ಟಿಕೊಂಡು ಆ ಶ್ರೀಮಂತರ ಮನೆಗೆ ಹೋದ್ರು. ಸೂಟು ಬೂಟು ಹಾಕಿಕೊಂಡಿರುವ ಸುದರ್ಶನನ್ನ ನೋಡಿದ್ರು. ಸುದರ್ಶನ್ ಇವರನ್ನು ಗೊಂದಲದಿಂದ ನೋಡಿದ. ಎಷ್ಟೊಂದು ಗಂಡ ಹೆಂಡತಿ ಬಂದ್ರು, ಆದ್ರೆ ನಮ್ಮ ಅಮ್ಮನಿಗೆ ಅವರನ್ನು ನೋಡಿ ಇಷ್ಟ ಆಗ್ಲಿಲ್ಲ. ನಿಮ್ನು ಇಷ್ಟ ಆಗಲ್ಲ, ಹೊರಟೋಗಿ. ನಾನಿವಾಗ ಅಮೆರಿಕಕ್ಕೆ ಹೋಗುವ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡ್ತೀನಿ. ಮಾತು ಕೇಳಿ ಗಣೇಶ್ ಮತ್ತು ಕೀರ್ತಿಗೆ ತುಂಬಾನೇ ದುಃಖವಾಯಿತು. ಬಂದವರು ಯಾರೂ ಕೂಡ ಇಷ್ಟ ಆಗಿಲ್ಲ ಅಂದ್ರೆ ಏನರ್ಥ? ನಮ್ನ ಕೂಡ ಇಷ್ಟ ಆಗಲ್ಲ. ಇಲ್ಲ ಗಣಿ, ಅವರು ಹಾಗೆ ಹೇಳ್ತಾ ಇದ್ದಾರೆ ಅಂತ ನಾವು ಹಾಗೆ ಹೋದ್ರೆ ಚೆನ್ನಾಗಾಗಲ್ಲ. ಅವರ ಮುಂದೆ ಹೋಗಿ ನಾವಿಬ್ಬರು ಜಗಳ ಮಾಡುವ ರೀತಿ ನಾಟಕ ಮಾಡೋಣ, ಆಗ ಅವರು ಒಪ್ಪಿಕೊಳ್ತಾರೆ. ಸರ್, ಹೇಗೋ ನಾವು ಇಷ್ಟು ದೂರ ಬಂದಿದ್ದೀವಿ, ನಮಗೆ ಒಂದು ಅವಕಾಶ ಕೊಡಿ ಸರ್. ಸರ್ ಪ್ಲೀಸ್ ಸರ್, ಒಂದು ಅವಕಾಶ ಕೊಡಿ ಸರ್. ನಿಮ್ ತಾಯಿಗೆ ನಮ್ಮನ್ನ ನೋಡಿದ್ರೆ ಇಷ್ಟ ಆಗುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಎಷ್ಟೋ ದಿನ ನೀವು ನಂಬಿಕೆಯಿಂದ ಇದ್ರಿ, ಇನ್ನು ಸ್ವಲ್ಪ ಹೊತ್ತು ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳ್ಸಿ. ಆಗ ಸುದರ್ಶನ್ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟು ಕಳ್ಸಿದ್ರು. ಆನಂತರ ಗಣೇಶ್ ಮತ್ತು ಕೀರ್ತಿ ಶಾರದಮ್ಮನ ಬಳಿ ಬಂದ್ರು. ಶಾರದಮ್ಮ ಮೌನವಾಗಿದ್ರು. ಶಾರದಮ್ಮನ ಮುಂದೆ ಅವರಿಬ್ಬರು ಜಗಳವಾಡಲು ಆರಂಭಿಸಿದ್ರು. ನನಗೆ ಗೊತ್ತು ಕಣೆ, ನೀನು ಗಳಿಗೆ ಇಲ್ಲದವಳು, ನಿನ್ನ ಮುಖಕ್ಕೆ ಕೆಲ್ಸ ಸಿಗಲ್ಲ ಅಂತ ನನಗೆ ಯಾವಾಗ್ಲೋ ಗೊತ್ತು. ನೋಡ್ದ, ನಿನ್ನಿಂದ ಈ ಕೆಲ್ಸ ಸಿಕ್ಲಿಲ್ಲ. ಹೌದೌದು, ನಿಮ್ಮ ಮುಖ ಐಶ್ವರ್ಯ ತುಂಬಿದ ಮುಖ, ಅದಕ್ಕೇನೆ ನಿಮ್ಗೆ ಕೆಲ್ಸ ಸಿಗ್ಲಿಲ್ಲ. ನಿಮ್ನ ಮದ್ವೆ ಆಗಿದ್ರಿಂದನೇ ನನ್ ಜೀವನ ಹೀಗೆ ಹಾಳಾಗಿ ನಡು ರಸ್ತೆಗೆ ಬಂದಿದೆ. ಕಣೆ, ನೀನ್ ಇನ್ಯಾವನಾದ್ರೂ ಮದ್ವೆ ಆಗಿದ್ರೆ ಅವನಿನ್ನ ಇಟ್ಕೊಂಡು ಚೆನ್ನಾಗ್ ನೋಡ್ತಾ ಇದ್ನಾ? ನಿನ್ನಿಂದ ನನಗೆ ಅದೃಷ್ಟ ಕೈಯಲ್ಲಿ ತುಂಬಿ ತುಳುಕಾಡ್ತಾ ಇದೆ. ಛೀ, ನಿಮ್ಮ ರಾಸಿ ಕೆಟ್ಟ ಮುಖವನ್ನು ನೋಡಿ ಹೋದ್ರೆ ಯಾವುದು ಬರ್ಕತ್ತಾಗಲ್ಲ. ನಿನ್ನ ಮುಖ ನೋಡಿ ಹೋದ್ರೇನೆ ಕಣೆ ಅದೃಷ್ಟ ತಾಂಡವ ಆಡೋದು. ಹೌದೌದು, ನನ್ ಮುಖನ ಹೇಳ್ತೀರಲ್ಲ, ಮೊದ್ಲು ನಿಮ್ ಮುಖನ ಕನ್ನಡಿಯಲ್ಲಿ ನೋಡಿದೀರಾ? ಇವರ ಜಗಳವನ್ನು ನೋಡಿ ಸುದರ್ಶನ್ ಆಶ್ಚರ್ಯಪಟ್ಟ. ಶ್ಯಾಮಲಾ ಅವರನ್ನು ನೋಡಿ ನಗ್ತಾ ಇದ್ರು. ಸುದರ್ಶನ್ ಮುಖದಲ್ಲಿ ನಗು ಕೂಡ ಬಂತು. ಸುದರ್ಶನ್, ನನಗೆ ಇವ್ರನ್ನ ಇಷ್ಟ ಆಗಿದೆ. ಈ ಗಂಡ ಹೆಂಡ್ತಿ ಇಲ್ಲೇ ಕೆಲ್ಸ ಮಾಡ್ಲಿ. ಮೊದ್ಲು ಇವ್ರ ಹೆಸರೇನು ಅಂತ ಕೇಳು. ಹಾಗೆ ಅಂತ ಶ್ಯಾಮಲಾ ನಿಮ್ಮ ಹೆಸರೇನು ಅಂತ ಕೇಳಿದ್ರು. ಅವರು ಗಣಿ ಮತ್ತು ಕೀರ್ತಿ ಅಂತ ಹೇಳಿದ್ರು. ನೀವಿಬ್ರು ಇಲ್ಲೇ ಕೆಲ್ಸ ಮಾಡ್ಕೊಂಡಿರಿ ಹಾಗೆ ಅಂತ ಹೇಳಿದ ತಕ್ಷಣ ಸುದರ್ಶನ್ ಕರ್ಕೊಂಡೋಗಿ ಅಗ್ರಿಮೆಂಟ್ ಅನ್ನು ಬರೆದುಕೊಂಡು ಅವರಿಗೆ ಅಡ್ವಾನ್ಸ್ ಆಗಿ ಸ್ವಲ್ಪ ಹಣವನ್ನು ಕೊಟ್ರು. ಆ ಹಣವನ್ನು ನೋಡಿ ಅವರಿಬ್ಬರು ಸಂತೋಷಪಟ್ರು. ನಂತರ ಆ ಹಣವನ್ನು ತೆಗೆದುಕೊಂಡು ಊರಿಗೆ ಹೋಗಿ ತಂದೆ ತಾಯಿ ಕೈಯಲ್ಲಿ ಹಣವನ್ನು ಕೊಟ್ಟು ತಂಗಿಯನ್ನು ಗಂಡನ ಜೊತೆ ಅವಳ ಗಂಡನ ಮನೆಗೆ ಕಳಿಸಿಕೊಟ್ಟು ಸಂತೋಷಪಟ್ರು. ಮರುದಿನದಿಂದ ಲಕ್ಷ ರೂಪಾಯಿ ದಂಪತಿಯಾಗಿ ಶ್ಯಾಮಲಮ್ಮನ ಮನೆಯಲ್ಲಿ ಕೆಲಸ ಮಾಡಿದ್ರು. ಸುದರ್ಶನ್ ಅವರು ಅಮೆರಿಕಕ್ಕೆ ಹೋದ್ರು. ಶ್ಯಾಮಲಮ್ಮನ ಮುಂದೆ ಜಗಳ ಮಾಡುತ್ತಾ ಅವರ ಹಿಂದೆ ಸಂತೋಷವಾಗಿ ಇರುವ ಹಾಗೆ ನಾಟಕವನ್ನು ಮಾಡಿ ಕೆಲಸ ಮಾಡ್ತಿದ್ರು. ದಿನಗಳು ಕಳೆಯಿತು. ಹಣ ಕೈ ಸೇರಿದಾಗ ಮದುವೆಯನ್ನು ಮಾಡಿಕೊಂಡು ಉಳಿದ ಹಣದಲ್ಲಿ ಟೀ ವ್ಯಾಪಾರ ಮಾಡಿಕೊಂಡು ಸಂತೋಷವಾಗಿ ಇದ್ರು. ಇದುವೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ತಿಮ್ಮಾಪುರ ಎನ್ನುವ ಊರಿನಲ್ಲಿ ಒಂದು ಕಾಡಿನಲ್ಲಿ ಹುಲಿ ತನ್ನ ಮಕ್ಕಳ ಜೊತೆ ಹೋಗ್ತಾ ಇತ್ತು. ರಂಗಯ್ಯ ಎನ್ನುವ ವ್ಯಕ್ತಿ ಮರವನ್ನು ಕಡಿಯಲು ಬಂದು ಮರದ ಮೇಲೆ ಕೂತ್ಕೊಂಡು ಕೆಳಗೆ ಓಡಾಡ್ತಾ ಇರುವ ಹುಲಿ ಮತ್ತು ಅದರ ಮರಿಗಳನ್ನು ನೋಡಿ ಶಬ್ದವನ್ನು ಮಾಡದೆ ಮರದ ಮೇಲೆ ನಿಶಬ್ದವಾಗಿ ಕುಳಿತು ನೋಡ್ತಾ ಇದ್ದ. ಆ ಹುಲಿ ಅವನು ಕುಳಿತಿದ್ದ ಮರವನ್ನು ದಾಟಿ ಮುಂದಕ್ಕೆ ಹೋದಾಗ ಅದನ್ನು ನೋಡಿದ ರಂಗಯ್ಯ ಮರದ ಮೇಲೆ ಕೂತು ನಿಟ್ಟುಸಿರು ಬಿಟ್ಟ. ಹಬ್ಬ, ಇವತ್ತು ಯಾರ್ ಮುಖ ನೋಡಿದ್ನೋ ಏನೋ, ನನ್ನ ಜೀವವನ್ನು ಹುಲಿಯ ಬಾಯಿಂದ ತಪ್ಪಿಸ್ಕೊಂಡೆ. ಈ ವಿಷಯನ ಊರೊಳಗೆ ಹೇಳಲೇಬೇಕು. ಆವಾಗನೇ ಕಾಡೊಳಗೆ ಸುತ್ತಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಾರೆ. ಹೀಗೆ ಆಲೋಚನೆ ಮಾಡಿ ಮರದಿಂದ ಕೆಳಗೆ ಇಳಿದು ಅವನು ಕಡಿದಂತಹ ಸೌದೆಯನ್ನು ತಲೆ ಮೇಲೆ ಇಟ್ಕೊಂಡು ಊರೊಳಗೆ ಹೋದ. ಅದೇ ಊರಲ್ಲಿ ಆನಂದ್ ಸುಶೀಲಾ ಎನ್ನುವ ರೈತ ಕುಟುಂಬ ಇದ್ರು. ಅವರು ಇರುವುದಲ್ಲಿ ಸಂತೋಷ ಪಡುತ್ತಾ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಸುಶೀಲಾ 2 ವರ್ಷದ ಮಗುವನ್ನು ಸೊಂಟದ ಮೇಲೆ ಇಟ್ಕೊಂಡು ಹಸುವನ್ನು ಮೇಯ್ಲಿಕ್ಕೆ ಅಂತ ಪ್ರತಿ ಸಲ ಕಾಡಿಗೆ ಕರ್ಕೊಂಡೋಗ್ತಿದ್ಲು. ಹೀಗೆ ಆ ವ್ಯವಸಾಯಿ ಕುಟುಂಬ ಅವರಿಗೆ ಇರುವುದರಲ್ಲಿ ತಮ್ಮ ಜೀವನವನ್ನು ಸಂತೋಷವಾಗಿ ನಡೆಸ್ತಾ ಇದ್ರು. ತನ್ನ ಮನೆ ಮುಂದೆ ಸುಶೀಲಾ ತನ್ನ ಮಗುವಿನ ಜೊತೆ ಆಟಾಡ್ತಾ ಇದ್ದಾಗ ಅಲ್ಲಿ ಸ್ವರೂಪ ಎನ್ನುವ ಬಡ ಹೆಂಗಸು ಸುಶೀಲನನ್ನು ನೋಡಿ ಅವಳ ಬಳಿ ಬಂದ್ಲು. ಯಾರಮ್ಮ ನೀನು? ಯಾಕೆ ಇಲ್ಲಿ ತನಕ ಬಂದಿದೀಯಾ? ಹೌದು, ಮಗು ಯಾಕೆ ಅಳ್ತಾ ಇದೆ? ನನ್ನ ಹೆಸರು ಸ್ವರೂಪ. ನಾನು ನ್ಯೂಸ್ ಪೇಪರ್ಗಳಿದ್ರೆ ಅದನ್ನ ತಗೊಂಡೋಗಿ ಮಾರಿ ಜೀವನ ಮಾಡ್ತೀನಿ. ಹೌದಾ? ನನ್ ಮನೆಯಲ್ಲಿ ಯಾವ ಪೇಪರೂ ಇಲ್ಲ, ಇಲ್ಲಿಂದ ಹೊರಟೋಗು. ಅಮ್ಮ, ಹೀಗೆ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಇವನು ನನ್ ಮಗು, ಇವನಿಗೆ ಹಾಲಿಲ್ದೆ ತುಂಬಾ ಅಳ್ತಾ ಇದ್ದಾನೆ. ನಿಮ್ ಮನೆಯಲ್ಲಿ ಹಾಲಿದ್ರೆ ಸ್ವಲ್ಪ ಕೊಡಿಯಮ್ಮ, ಇವನಿಗೆ ಕುಡಿಸಿ ಹೋಗ್ತೀನಿ. ಹೀಗೆ ಸ್ವರೂಪ ಕೇಳಿದಾಗ ಸುಶೀಲನಿಗೆ ತುಂಬಾ ಕೋಪ ಬಂದು ಕೋಪದಿಂದ, ಏಯ್, ಮೊದ್ಲು ಇಲ್ಲಿಂದ ಹೊರಟೋಗು, ಯಾರಾದ್ರೂ ನೋಡಿದ್ರೆ ನಮ್ ಗೌರವಕ್ಕೆ ಏನಾಗೋದು? ಕಸದಿಂದ ಪೇಪರ್ ಎತ್ತುವ ನೀನು ನನ್ ಮನೆ ಮುಂದೆ ಬಂದು ನನ್ ಜೊತೆನೆ ಹಾಲ್ ಕೇಳ್ತಾ ಇದ್ದೀಯಾ? ನಿನ್ ಮುಖನ ನೋಡ್ಲಿಕ್ಕೆ ನನ್ಗೆ ಇಷ್ಟ ಆಗ್ತಿಲ್ಲ, ಹೊರಟೋಗು. ಹೀಗೆ ಜೋರಾಗಿ ಕಿರ್ಚಿದ್ಲು. ಚಿಟ್ಟಿ ಮಾತ್ರ ಹಸಿವಲ್ಲಿ ಅಳ್ತಾನೇ ಇದ್ದ. ಸ್ವರೂಪ ಮಾತ್ರ ತನ್ನ ಮಗು ಅಳುವುದನ್ನು ನೋಡಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ದುಃಖದಿಂದ, ದಯವಿಟ್ಟು ನನ್ ಮಾತ್ನ ಕಿವಿಕೊಟ್ಟು ಕೇಳಿ ಅಮ್ಮ, ನೀವು ಏನ್ ಕೆಲ್ಸ ಹೇಳಿದ್ರು ಮಾಡ್ತೀನಿ, ದಯವಿಟ್ಟು ನನ್ ಮಗುಗೆ ಸ್ವಲ್ಪ ಹಾಲ್ ಮಾತ್ರ ಕೊಡಿ ಅಮ್ಮ. ಮನೆಯಲ್ಲಿ ಹಾಲಿಲ್ಲ, ಮೊದ್ಲು ಇಲ್ಲಿಂದ ಹೊರಟೋಗು. ರಸ್ತೆಯಲ್ಲಿ ನಾಯಿಗಳೇನಾದ್ರೂ ನೋಡಿದ್ರೆ ಆಮೇಲೆ ನಿನ್ನ ಕಚ್ಚಿ ತಿಂದ್ಬಿಡುತ್ತೆ. ಹಾಗೆ ಇಲ್ಲಮ್ಮ, ದಯವಿಟ್ಟು ನಿಮ್ ಕಾಲಿಗೆ ಬೀಳ್ತೀನಿ. ಏನಾದ್ರೂ ಮಗುಗೆ ತೆಗೆದುಕೊಡೋಣ ಅಂದ್ರೆ ಕೈಯಲ್ಲಿ ಹಣನೇ ಇಲ್ಲಮ್ಮ, ದಯವಿಟ್ಟು ನಿಮ್ ಕಾಲಿಗೆ ಬೀಳ್ತೀನಿ, ಮಗುಗೆ ಒಂಚೂರು ಗ್ಲಾಸಲ್ಲಿ ಹಾಲು ಕೊಡಿಯಮ್ಮ, ನಿಮಗೆ ಪುಣ್ಯ ಬರುತ್ತೆ, ನನಗೆ ಸ್ವಲ್ಪ ಹಾಲು ಕೊಡಿಯಮ್ಮ. ಪುನಃ ಪುನಃ ನನಗೆ ಕೋಪ ಬರ್ಸ್ಬೇಡ, ಮೊದ್ಲು ಇಲ್ಲಿಂದ ಹೊರಟೋಗು.
ಮನೆಯಲ್ಲಿ ಹಾಲಿಲ್ಲದಿದ್ರು ನೀವು ಒಂದು ಮಗುಗೆ ಜನ್ಮ ಕೊಟ್ಟಿದ್ದೀರಾ, ದಯವಿಟ್ಟು ನಿಮ್ಮ ಎದೆ ಹಾಲಾದ್ರೂ ಕೊಡಿಯಮ್ಮ. ಹೀಗೆ ಸ್ವರೂಪ ಅಳುತ್ತಾ ಕೇಳಿದಾಗ ಪುನಃ ಸುಶೀಲನಿಗೆ ವಿಪರೀತ ಕೋಪ ಬಂದು, ಏನೇ ಹೇಳ್ದೆ? ಅದೇ ಅಮ್ಮ, ನೀವು ದೊಡ್ಡ ಮನ್ಸು ಮಾಡಿ ನನ್ನ ಮಗುವಿಗೆ ಸ್ವಲ್ಪ ಹಾಲು ಕೊಡಿ ಅಂತ. ನನಗೆ ಹಾಲೇ ಬರ್ತಿಲ್ಲಮ್ಮ. ಇಷ್ಟು ದಿನ ಹೇಗೋ ನನ್ನ ಮಗುವಿಗೆ ಬರುವಂತಹ ಹಾಲು ಕೊಟ್ಟು ಬೆಳೆಸಿ ತಂದಿದ್ದೀನಿ. ಇವಾಗ ಮತ್ತೆ ಬರ್ತಾ ಇರುವ ಹಾಲನ್ನು ಕೊಡು, ಹೋಗು. ಅಮ್ಮ, 2-3 ದಿನದಿಂದ ನನಗೆ ತುಂಬ ಜ್ವರ ಅಮ್ಮ, ತಿನ್ಲಿಕ್ಕೂ ಏನಿಲ್ಲ, ಅದರಿಂದ ಹಾಲು ಬರ್ತಾ ಇಲ್ಲ. ದಯವಿಟ್ಟು ಈ ಮಗುಗೆ ಸ್ವಲ್ಪ ಹಾಲು ಕೊಡಿ ಅಮ್ಮ. ನನ್ನ ಕೈಯಲ್ಲಿ ಹಣ ಕೂಡ ಇಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗು. ನೀವು ಒಂದು ಮಗುನ ಇಟ್ಕೊಂಡಿದ್ದೀರಾ, ತಾಯಿ ಪ್ರೀತಿ ಏನು ಅಂತ ಗೊತ್ತಲ್ವಮ್ಮ, ಒಂಚೂರು ಹಾಲು ಕೊಡಿ ಅಮ್ಮ. ಹೀಗೆ ಸ್ವರೂಪ ಕೇಳ್ತಾ ಇದ್ದಂಗೆ ಸುಶೀಲನಿಗೆ ಮತ್ತಷ್ಟು ಕೋಪ ಬಂದು, ಏನೇ ಹೇಳ್ತಾ ಇದ್ದೀಯಾ? ಭಿಕ್ಷೆ ಬೇಡಿ ತಿನ್ನುವಂತಹ ನಿನಗೂ ನಿನ್ನ ಮಗುವಿಗೂ ನನ್ನ ಎದೆ ಹಾಲು ಕೊಡ್ಬೇಕಾ? ಮರ್ಯಾದೆಯಿಂದ ಇಲ್ಲಿಂದ ಹೊರಟೋದ್ರೆ ಬಚಾವ್, ಇಲ್ಲದಿದ್ರೆ ನನ್ನ ಕೈಯಲ್ಲಿ ಏಟು ತಿಂತೀಯಾ? ಹೀಗೆ ಸುಶೀಲ ಜೋರಾಗಿ ಹೇಳಿದಾಗ ಸ್ವರೂಪ ಏನು ಮಾತನಾಡದೆ ಅಳುತ್ತಾ ಅಲ್ಲಿಂದ ಹೊರಟೋದ್ಲು. ಹೀಗೆ ಸುಶೀಲ ಬೈತಾ ಇರುವಾಗ ಮನೆಯೊಳಗೆಯಿಂದ ಆನಂದ್ ಹೊರಗೆ ಬಂದು ಕೋಪದಿಂದ, ಏನೇ ಸುಶೀಲ, ನೀನು ಒಬ್ಳು ತಾಯಲ್ವಾ? ನನ್ ತಾಯಿ ಪ್ರೀತಿ ನನ್ ಮಗು ಮೇಲೆ ಮಾತ್ರ ಕಣ್ರಿ ಇರೋದು. ಅದ್ನ ಬಿಟ್ಬಿಟ್ಟು ರಸ್ತೆಯಲ್ಲಿ ಹೋಗುವ ಭಿಕ್ಷುಕ ಮಕ್ಕಳಿಗೆಲ್ಲ ಪ್ರೀತಿ ತೋರ್ಸಕ್ಕಾಗಲ್ಲ. ಆ ತಾಯಿ ಆ ಮಗುವಿಗೆ ಹಸಿವನ್ನು ತೀರ್ಸಕ್ಕೆ ನೋಡಿದ್ರೆ ನೀನು ಕೂಡ ಒಂದು ಹೆಣ್ಣಾಗಿ, ಒಂದು ಮಗುವಿನ ತಾಯಿಯಾಗಿ ಆ ತಾಯಿಯ ಕಷ್ಟವನ್ನ ಅರ್ಥ ಮಾಡಿಕೊಳ್ಳದೆ ಆ ಮಗುನ ಹಾಗೇನೆ ಕಳ್ಸ್ಬಿಟ್ಟಾ? ನಾನ್ ಯಾಕೆ ರೀ ಹಾಲು ಕೊಡ್ಬೇಕು? ನಾನ್ ನನ್ನ ಮಗುಗೆ ಮಾತ್ರ ಹಾಲು ಕೊಡೋದು. ನೀವಿವಾಗ ಹೊಲಕ್ಕೆ ಹೋಗಲ್ವಾ? ಆ, ನಾನಿವಾಗ ಹೊರಡ್ತೀನಿ. ನೀನು ಇವತ್ತು ಕೂಡ ಹಸುನ ಕರ್ಕೊಂಡು ಆ ಕಡೆ ಗದ್ದೆ ಕಡೆ ಹೋಗು. ಸರಿ ರೀ. ಹೀಗೆ ಮಾತಾಡ್ತಾ ಇರುವಾಗ ರಂಗಯ್ಯ ಗೊಂದಲದಿಂದ ಬಂದ. ರಂಗಯ್ಯ, ಏನಾಯ್ತು? ಆನಂದ, ಅಮ್ಮನ್ ಜೊತೆ ಹೇಳು, ಕಾಡ್ ಕಡೆ ಹಸುನ ಕರ್ಕೊಂಡು ಹೋಗೋದ್ ಬೇಡ. ಕಾಡಲ್ಲಿ ಒಂದು ಹುಲಿ ತನ್ನ ಮಕ್ಕಳ ಜೊತೆ ಕಾಡೊಳಗೆ ಬಂದಿದೆ, ಹುಷಾರಾಗಿರಿ. ಈ ವಿಷಯನ ಊರೊಳಗೆ ಕೂಡ ಹೋಗಿ ಹೇಳ್ತೀನಿ, ಎಲ್ಲರೂ ಎಚ್ಚರಿಕೆಯಿಂದ ಇರ್ಬೇಕಲ್ವಾ? ಹಾಗೆ ಅಂತ ಹೇಳಿ ಹೊರಟೋದ. ಗೊತ್ತಾಯ್ತಾ ಸುಶೀಲಾ, ಕಾಡಿನ ಕಡೆ ಹೋಗ್ಬೇಡ, ಮಗುನ ಕರ್ಕೊಂಡು ಹಸುನ ಹಿಡ್ಕೊಂಡು ಗದ್ದೆ ಕಡೆ ಹೋಗು. ಹಾಗೆ ಹೇಳಿ ಆನಂದ ಮನೆಯಿಂದ ಹೊಲಕ್ಕೆ ನಡ್ಕೊಂಡೋದ. ಬಂಗಾರ, ನಾವು ಹೋಗಿ ಹಸುಗೆ ಹುಲ್ಲು ತೋರಿಸಿ ಬರೋಣ. ಹೀಗೆ ಸುಶೀಲ ಹಸುವನ್ನು ಕರೆದುಕೊಂಡು ಹಸುವಿಗೆ ಹುಲ್ಲನ್ನು ಕೊಡಲು ಗದ್ದೆ ಕಡೆ ಕರ್ಕೊಂಡೋದ್ಲು. ಆ ನಂತರ ಹುಲ್ಲು ಮೇಯಲು ಹಸುವನ್ನು ಅಲ್ಲೇ ಬಿಟ್ಲು. ಹಸು ಕೂಡ ಅದಕ್ಕೆ ಬೇಕಾದಂತಹ ಹುಲ್ಲನ್ನು ತಿಂತಾ ಇತ್ತು. ಸುಶೀಲಾ ಒಂದು ಮರದ ಕೆಳಗೆ ತನ್ನ ಮಗುವನ್ನು ಮಡಿಯಲ್ಲಿ ಮಲಗಿಸ್ಕೊಂಡು ಆಟಾಡಿಸ್ತಾ ಇದ್ಲು. ರಂಗಯ್ಯ ಹೊಲದಲ್ಲಿ ಗದ್ದೆ ಕೆಲಸ ಮಾಡ್ತಿದ್ದ. ಹೀಗೆ ಸ್ವಲ್ಪ ಸಮಯ ಕಳೀತು. ಹಸು ಒಂದು ಕರುವಿಗೆ ಜನ್ಮ ಕೊಟ್ಟಿತ್ತು. ಅದನ್ನು ನೋಡಿ ಸುಶೀಲಾ ಕಿಟ್ಟು ಸಂತೋಷಪಟ್ರು. ಹೀಗೆ ಕತ್ತಲಾಗುವಾಗ ಕರು ಮತ್ತು ಹಸುವನ್ನು ಕರ್ಕೊಂಡು ಮನೆಗೆ ಹೋದ್ರು. ಮನೆಗೆ ಹೋಗಿ ಊಟ ಮಾಡಿ ಮಂಚದ ಮೇಲೆ ಕಿಟ್ಟು ಸುಶೀಲಾ ಒಂದು ಕಡೆ, ಆನಂದ್ ಇನ್ನೊಂದು ಕಡೆ ಮಲಗಿದ್ದ. ಸುಶೀಲಾ, ಹೊಲದ ಕಡೆ ಹುಲಿ ಅದರ ಮರಿಗಳು ಏನಾದ್ರೂ ನೋಡಿದ್ಯಾ?
ಇಲ್ಲ ರೀ, ನಾನೇನೂ ನೋಡ್ಲಿಲ್ಲ, ಅಲ್ಲಿ ಏನೂ ಇರ್ಲಿಲ್ಲ. ಹೀಗೆ ಇಬ್ಬರು ಮಾತಾಡ್ಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಸುಶೀಲಾ ಹಸು ಮತ್ತು ಕರುನ ಕರ್ಕೊಂಡು ಹೊಲಕ್ಕೆ ಹೊರಟೋದ್ಲು. ಅಲ್ಲಿ ಸ್ವಲ್ಪ ಹೊತ್ತು ನಿಂತು ಆ ಕಡೆ ಈ ಕಡೆ ಹುಲಿ ಎಲ್ಲಾದ್ರೂ ಬಂದಿದ್ಯಾ, ಆನೆ ಏನಾದ್ರೂ ಆ ಕಡೆ ಬಂದಿದ್ಯಾ ಅಂತ ಎಲ್ಲವನ್ನೂ ಸುತ್ತಾಡ್ಕೊಂಡು ನೋಡಿದ್ಲು. ಹುಲಿ ಈ ಕಡೆ ಅದು ಮರಿನ ಕರ್ಕೊಂಡು ಬರ್ಲಿಲ್ಲ, ನಾನ್ ಸ್ವಲ್ಪ ಪ್ರಶಾಂತವಾಗಿರ್ಬೋದು ಹೀಗೆ ಆಲೋಚನೆ ಮಾಡುತ್ತಾ ಒಂದು ಕಲ್ ಮೇಲೆ ಕೂತ್ಕೊಂಡ್ಲು. ಹಸು ಒಂದು ಕಡೆ ಹುಲ್ಲನ್ನು ಮೇಯ್ತಾ ಇತ್ತು. ಚಿಟ್ಟಿ ಕರು ಜೊತೆ ಆಟಾಡ್ತಾ ಇದ್ದ. ಹೀಗೆ ಸ್ವಲ್ಪ ಸಮಯವಾಯಿತು. ಚಿಟ್ಟಿ ಅಳುತ್ತಾ ತನ್ನ ತಾಯಿ ಬಳಿ ಬಂದ. ಸುಶೀಲಾ ಕೋಪದಿಂದ ಮಗುನ ನೋಡಿ ಸುಶೀಲಾ ಅರ್ಥ ಮಾಡ್ಕೊಂಡು ಸ್ವಲ್ಪ ಕೋಪದಿಂದ, ಪದೇ ಪದೇ ಕುಡಿತಾ ಇದ್ರೆ ಹಾಲು ಎಲ್ಲಿಂದ ಬರುತ್ತೆಪ್ಪ? ನೀನ್ ಸ್ವಲ್ಪ ಹೊತ್ತು ಕರು ಜೊತೆ ಹೋಗಿ ಆಟಾಡು ಹೋಗು. ಮಗು ಅಳ್ತಾನೇ ಇದ್ದ. ಕಿಟ್ಟು, ಗಲಾಟೆ ಮಾಡ್ಬೇಡ, ಹೊಡಿತೀನಿ, ಹೋಗು ಹೋಗು, ಕರು ಜೊತೆ ಹೋಗಿ ಆಟಾಡು, ಆಮೇಲೆ ಬಾ, ಸ್ವಲ್ಪ ಸಮಯದ ನಂತರ ಹಾಲು ಕೊಡ್ತೀನಿ ಹೋಗು. ಹೀಗೆ ಸುಶೀಲಾ ಮಗುವನ್ನು ಅಲ್ಲಿಂದ ಕಳಿಸ್ಬಿಟ್ಲು. ಮಗು ಅಳುತ್ತಾ ಅಲ್ಲಿಂದ ಬಂದು ನೋಡಿದಾಗ ಕರು ತನ್ನ ತಾಯಿಯ ಬಳಿ ಹಾಲು ಕುಡಿತಿತ್ತು. ಕಿಟ್ಟು ಕೂಡ ಬಂದು ಹಸುವಿನಿಂದ ಹಾಲನ್ನು ಕುಡಿತಾ ಇದ್ದ. ಅದನ್ನು ನೋಡಿ ಹಸು ಸಂತೋಷ ಪಡ್ತು. ಆನಂದ್ ಹೊಲದ ಕೆಲ್ಸವನ್ನು ಮುಗಿಸಿಕೊಂಡು ಸುಶೀಲನ ಬಳಿ ಬಂದು, ಸುಶೀಲಾ, ಮಗು ಎಲ್ಲಿ? ಅವನು ಹಾಲ್ ಬೇಕು ಅಂತ ಗಲಾಟೆ ಮಾಡ್ದ ಕಣ್ರಿ, ಹೋಗಿ ಆಟಾಡು ಅಂತ ಕಳಿಸ್ದೆ, ಇಲ್ಲೇ ಕರು ಜೊತೆ ಎಲ್ಲಾದ್ರೂ ಇರ್ಬೇಕು. ಹಾಗೆ ಹೇಳಿದಾಗ ಆನಂದ್ ಬಂದು ನೋಡಿದಾಗ ಒಂದು ಕಡೆ ಕರು, ಕಿಟ್ಟು, ಹುಲಿಯ ಮರಿ ಮೂರು ಜನ ಹಸುವಿನಿಂದ ಹಾಲನ್ನು ಕುಡಿತಿದ್ರು. ಅದನ್ನು ನೋಡಿ ಹಸು ತುಂಬಾನೇ ಸಂತೋಷ ಪಡ್ತಾ ಇತ್ತು. ಆನಂದ್ ಸುಶೀಲಾ ಹಾಗೆ ಅಂತ ಕರೆದಾಗ ಸುಶೀಲಾ ಆನಂದ್ ಬಳಿ ಬಂದ್ಲು. ಹಸುವಿನ ಬಳಿ ಹಾಲನ್ನು ಕುಡಿತಾ ಇರುವ ಕರು ತನ್ನ ಮಗ ಹುಲಿಯ ಮರಿಯನ್ನು ನೋಡಿ ಭಯದಿಂದ, ರೀ, ಹುಲಿಯ ಮರಿ ಇದೆ, ಮಗುನ ಏನಾದ್ರೂ ಮಾಡಿದ್ರೆ ಹಾಗೆ ಅಂತ ಹೇಳಿ ಒಂದು ಕೋಲನ್ನು ಕೈಯಲ್ಲಿ ತೆಗೆದ್ಲು. ಆಗ ಆನಂದ್, ಸುಶೀಲಾ, ಆ ಹಸು ನೋಡ್ದ ತಾಯಿಯ ಪ್ರೀತಿನ ಹೇಗೆ ತೋರಿಸ್ತಾ ಇದೆ ಅಂತ. ಸುಶೀಲಾ ತಕ್ಷಣ ಹಸುವಿನ ಮುಖವನ್ನು ನೋಡಿದ್ಲು. ಮುಖದಲ್ಲಿ ಸಂತೋಷವನ್ನು ಕಂಡು ಸುಶೀಲಾ, ಆ ಹಸು ನೋಡ್ದ ತನ್ನ ತಾಯಿಯ ಪ್ರೀತಿಯಲ್ಲಿ ಮೂರು ಮಗುವಿಗೆ ಹಾಲನ್ನು ಕೊಡ್ತಾ ಇದೆ. ಮೂರು ಮಗು ಎಲ್ಲಿರಿ ಇದೆ? ನಮ್ಮ ಮಗು ಮಾತ್ರ ಇದ್ದಾನೆ. ಸುಶೀಲಾ, ಹಸುವಿನ ಕರು, ಹುಲಿ ಮರಿ, ನಮ್ಮ ಮಗ ಮೂರ್ ಜನ ಹಾಲು ಕುಡಿತಿದ್ದಾರೆ. ಆ ಹಸುವಿಗೆ ಮೂರ್ ಜನ ಮಕ್ಕಳು. ಹಸು ಅವರು ಬೇರೆ ಬೇರೆ ಅಂತ ಎಲ್ಲಾದ್ರೂ ನೋಡ್ತಾ ಇದೀಯಾ? ಅದರ ಹಾಲಿಂದ ಮೂರು ಮಕ್ಕಳ ಹಸಿವನ್ನು ತೀರಿಸ್ತಿದೆ. ಅದರ ಪ್ರೀತಿಯನ್ನು ಹೇಗೆ ತೋರಿಸ್ತಾ ಇದೆ ಅಂತ ನೋಡು. ಹಾಗೆ ಹೇಳಿದಾಗ ಸುಶೀಲನಿಗೆ ನಾಚಿಕೆಯಾಗಿ ಏನು ಮಾತನಾಡದೆ ತನ್ನ ತಲೆಯನ್ನು ತಗ್ಗಿಸಿದ್ಲು. ಏನ್ರಿ, ನಾನು ಮಗುನ ಕರ್ಕೊಂಡು ಮನೆಗೆ ಹೋಗ್ತೀನಿ, ನೀವು ಹಸುನ ಕರ್ಕೊಂಡು ಆಮೇಲೆ ಬನ್ನಿ. ಇವಾಗ ಮನೆಗೆ ಯಾಕೆ ಸುಶೀಲಾ? ನಾನು ಮಾಡಿದ ತಪ್ಪನ್ನು ಸರಿಪಡಿಸ್ಲಿಕ್ಕೆ ರೀ. ಸರಿ ಸುಶೀಲಾ, ನೀನಿಲ್ಲಿಂದ ಹೊರಟೋಗು. ಹಾಗೆ ಹೇಳಿದಾಗ ಸುಶೀಲಾ ತನ್ನ ಮಗುವನ್ನು ಎತ್ತಿಕೊಂಡು ಊರಲ್ಲಿ ಸ್ವರೂಪ ಎಲ್ಲಿದ್ದಾಳೆ ಅಂತ ಹುಡುಕ್ತಾ ಇದ್ಲು. ಒಂದು ಮರದ ಕೆಳಗೆ ಸ್ವರೂಪ ತನ್ನ ಮಗುವನ್ನು ಎತ್ತಿಕೊಂಡು ನಿಂತಿದ್ಲು. ಸುಶೀಲಾ ಅವಳನ್ನು ನೋಡಿ ಅಲ್ಲಿಗೆ ಹೋಗಿ, ಸ್ವರೂಪ, ನನ್ನನ್ನು ಕ್ಷಮಿಸು. ನಿನ್ ಜೊತೆ ಅಷ್ಟೊಂದು ಕೋಪದಿಂದ ಮಾತಾಡಿರ್ಬಾರ್ದು. ಅಯ್ಯೋ ಅಮ್ಮ, ಯಾಕೆ ಅಷ್ಟು ದೊಡ್ಡ ಮಾತು ಹೇಳ್ತಿದ್ದೀರಾ? ನನ್ನ ಕ್ಷಮಿಸು ಸ್ವರೂಪ, ನನ್ ಜೊತೆ ನನ್ ಮನೆಗೆ ಬಾ. ನನ್ನ ಹಸು ಕರು ಹಾಕಿದೆ, ಇವಾಗ ಹಾಲಿಗೆ ಯಾವ ತೊಂದ್ರೆನೂ ಇಲ್ಲ. ಹಾಗೆ ಅಂತ ಹೇಳಿದಾಗ ಸ್ವರೂಪನ ಮುಖದಲ್ಲಿ ಸಂತೋಷದ ನಗು ಬಂತು. ಸುಶೀಲಾ ಸ್ವರೂಪನ ತನ್ನ ಮನೆಗೆ ಕರ್ಕೊಂಬಂದು ಅವಳ ಮಗುವಿಗೆ ಹಾಲನ್ನು ಕೊಟ್ಟು ಸ್ವರೂಪನಿಗೆ ಊಟ ಕೊಟ್ಲು. ಅದೇ ಸಮಯಕ್ಕೆ ಬಂದ ಆನಂದ್ ತನ್ನ ಹೆಂಡತಿ ಮಾಡಿದ ಕೆಲಸವನ್ನು ನೋಡಿ ಸಂತೋಷಪಟ್ಟ. ಅಂದಿನಿಂದ ಅವರು ಹಸುವಿನ ಹಾಲನ್ನು ಮಾರಾಟ ಮಾಡದೆ ಪುಟ್ಟ ಮಕ್ಕಳಿಗೆ ಹಸುವಿನ ಹಾಲನ್ನು ದಾನವಾಗಿ ಕೊಡಲು ಆರಂಭಿಸಿದ್ರು.